ನಾನು ನೋಡಿದಾಗ ನನಗೆ ಗೊತ್ತಾಗದಂಥದ್ದು ಹೇಳ್ತೀನಿ. ತುಂಬ ಕಷ್ಟದ ಕೆಲಸ ಅಂದರೆ ಮೀನು ಹಿಡಿಯೋದು ಭಾಳ ಕಷ್ಟದ ಕೆಲಸ. ಅಷ್ಟು ಕಷ್ಟಪಟ್ಟು ಆ ಅಮ್ಮ ಹೇಳಿದ್ರು, ಸಮುದ್ರಕ್ಕೆ ಹೋದವರು ಮತ್ತೆ ಬರ್ತಾರೋ ಇಲ್ವೋ ಸಮುದ್ರಕ್ಕೆ ಗೊತ್ತು ನಡಿ. ನಾವು ಸಮುದ್ರಕ್ಕೆ ಪೂಜೆ ಮಾಡಿ ಮೀನುಗಾರಿಕೆ ಪ್ರಾರಂಭ ಮಾಡೋದು ಅಂದರೆ ನಾವು ದೇವರನ್ನು ಸಮುದ್ರದಲ್ಲೇ ನೋಡ್ತೇವೆ. ಅಂಥ ಸಂಪ್ರದಾಯದಲ್ಲಿ ನಮ್ಮ ಸಮುದಾಯ ಇರೋದು. ಹಾಗಾಗಿ ಅದು ನೋಡಿದಾಗ ಭಾಳ ನೋವಾಯಿತು. ಆ ಶಬ್ದ ಕೇಳಿದಾಗ ಭಾಳ ನೋವಾಯಿತು. ಆದರೆ ಅನಿವಾರ್ಯ, ಬೇರೆ ಗೊತ್ತಿಲ್ಲ, ಬೇರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಅವಲಂಬಿಸ್ಕೊಂಡಿದ್ದವರು. ಮತ್ತು ಅದನ್ನು ಹಿಡಿದಿದ್ದರು ಮುಂದೆ ಎಷ್ಟು ನಮಗೆ ಮೀನಿನಿಂದ ಎಷ್ಟು ಆರೋಗ್ಯವಂತರಾಗಿ ಇರ್ತಾರೆ, ಅದನ್ನು ಹಿಡಿದೇ ಇದ್ದರೂ ಅದು ಮತ್ತೆ ಸಮುದ್ರಕ್ಕೆ ದಂಡೆಗೆ ಬಂದು, ಅಂದರೆ ದಡ ಅಂತ ಹೇಳ್ತೇವೆ, ಬೀಚ್ ಬೇಲೆ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ಬೀಚಲ್ಲಿ ಬಂದು ಅದು ಬಿದ್ದು ಅದರಿಂದ ಮತ್ತೆ ತೊಂದರೆನೂ ಆಗ್ತದೆ. ಆ ಸಂದರ್ಭದಲ್ಲಿ ಮೀನುಗಾರರು ಹೋಗಿ ಅದನ್ನು ಹಿಡಿದು ತಂದು ಅದನ್ನು ಆರೋಗ್ಯಕರ ಜೀವನಕ್ಕೆ ಕೊಡೋದರ ಜೊತೆಯಲ್ಲಿ ಒಂದು ಸ್ವಚ್ಛತೆ, ಅದರ ಜೊತೆಯಲ್ಲಿ ಯಾವುದೇ ಒಂದು ಮಾರಕ ಆಗದೇ ಇದ್ದಾಗೆ ನೋಡ್ಕೊಳ್ಳೋ ಕೆಲಸನೂ ಅವರು ಮಾಡ್ತಾರೆ. ಅಷ್ಟು ಅದ್ಭುತವಾದಂಥ ಕೆಲಸ ಮಾಡ್ತಾರೆ ಅವರು. ಆದರೆ ಅದರ ಮಧ್ಯದಲ್ಲಿ ಏನು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಓದಿರೋದಿಲ್ಲ, ಅಥವಾ ಓದಿದರೂ ತಿಳ್ಕೊಳ್ಳೋಷ್ಟರೊಳಗೆ ಮತ್ತೆ ಸಮುದ್ರಕ್ಕೆ ಹೋಗ್ಬೇಕಾಗ್ತದೆ. ನಾವು ಮತ್ತೆ ಬೆಂಗಳೂರಿಗೆ ಬಂದು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರೋ ಒಬ್ಬರು ಪ್ರಶಾಂತ್ನಂತವ್ರು ಬಂದು ಇಲ್ಲಿ ಸಕ್ಸಸ್ ಆಗ್ತಾರೆ ಪಾಪ. ಇದು ಭಾಳ ಕಷ್ಟದ ಕೆಲಸ. ಅದನ್ನೇ ನಂಬಿಕೊಂಡು ಅದನ್ನೇ ಜೀವನವನ್ನಾಗಿ ಮಾಡಿಕೊಂಡು ಅದು ಜೀವನೋಪಾಯಕ್ಕೆ ಹೋಗಿ ಜೀವವು ತೆತ್ತುಕೊಳ್ಳೋದಿದೆ, ಅದರಿಂದ ಉತ್ಪಾದನೆ ಮಾಡ್ಕೊಂಡು ಬಂದರು ಬೇರೆ ಯಾರೋ ಹೊಡ್ಕೊಂಡು ಹೋಗೋರು ಇದ್ದಾರೆ. ಮೀನು ವ್ಯಾಪಾರ ಮಾಡುವವರು ಟೊಪ್ಪಿ ಹಾಕೋರು ಇದ್ದಾರೆ, ಅಂದರೆ ಅವ್ರಿಗೆ ಮೋಸ ಮಾಡಿ ಹೋಗ್ತಾರೆ, ಇಲ್ಲಾಂದರೆ ಏನೋ ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ಉಪಯೋಗಿಸ್ಕೊಳ್ತಾರೆ. ಇದು ಕಷ್ಟದ ಕೆಲಸ. ನೀವು ನನ್ನ ಅನಿಸಿಕೆ, ನೀವು ಎರಡು ಮಾಡಿದ್ರಿ. ಒಂದು ಇಡೀ ನಮ್ಮ ಜಿಲ್ಲೆ ಮೀನುಗಾರರ ಸಮುದಾಯ, ಮೀನುಗಾರಿಕೆಯ ಹೇಗೆ ಮೀನುಗಾರಿಕೆ ಮಾಡೋದು, ಅಲ್ಲಿ ಮಾರೋದು ಹೇಗೆ, ಅದು ಪ್ರಪಂಚಕ್ಕೆ ತೋರಿಸೋದ್ರ ಜೊತೆಯಲ್ಲಿ ನಿಮಗೆ ಯಾರು ಮೋಸ ಮಾಡದಿದ್ದ ಹಾಗೆ ಜಾಗೃತರಾಗಿ, ಮತ್ತು ಅದಕ್ಕಿಂತ ಮುಖ್ಯವಾಗಿ ಯಾವುದೇ ಒಂದು ಬೇರೆ ಚಟಕ್ಕೆ ಬಲಿಯಾಗಬೇಡಿ, ಬ್ಯಾಡ್ ಹ್ಯಾಬಿಟ್ ಮಾಡಬೇಡಿ ಅನ್ನುವಂಥ ಸಂದೇಶವನ್ನು ನೀವು ಕೊಟ್ಟಿದ್ದೀರಿ. ಇದು ನಿಮ್ಗೆ ಭಾಳ ಮುಖ್ಯವಾದದ್ದು. ಈ ಫಿಲ್ಮಲ್ಲಿ ನಾನೀಗ ನೋಡಿದಂಥ ವಿಷಯ, ತಿಳ್ಕೊಂಡಂಥ ವಿಷಯ ಇದು ಭಾಳ ಮುಖ್ಯವಾದದ್ದು. ಜಾಗ್ರತೆ ಮೂಡಿಸೋದಿದೆಯಲ್ಲ, ನಿಮ್ಮಿಂದ ಖಂಡಿತ ಇದು ಪ್ರಯೋಜನ ಆಗ್ತದೆ. ಈ ಫಿಲ್ಮ್ ಏನು ನೋಡ್ಕೊಂಡು ಹೋಗಿ ಅಥವಾ ನೋಡಿದ್ರವರಿಗೆ ಅಥವಾ ಇದರಿಂದ ಖಂಡಿತವಾಗೂ ಎಲ್ಲರಿಗೂ, ಎಲ್ಲ ಜನಾಂಗಕ್ಕೂ, ಮೀನುಗಾರಿಕೆ ಒಂದು ಕಡೆ ಆದರೂ ಎಲ್ಲ ಇದರಲ್ಲೂ, ಕಾರ್ಮಿಕರಲ್ಲೂ ಇದೇ ರೀತಿ ಇದೆ, ಅಥವಾ ಬೇರೆ ಬೇರೆ ಯಾವುದರಲ್ಲೂ ರೈತರಲ್ಲೂ ಇದೇ ರೀತಿ ಇರ್ತದೆ. ಎಲ್ಲದರಲ್ಲೂ ಕಷ್ಟಪಡಲೇಬೇಕು. ಕಷ್ಟಪಟ್ಟಿದ್ದನ್ನು ಮತ್ತೆ ಪುನಃ ಅದನ್ನು ಒಂದು ಕಡೆ ದುರುಪಯೋಗ, ಒಂದು ಕಡೆ ನಾವೇ ದುಡಿದಂಥ ಹಣವನ್ನು ನಾವೇ ದುರುಪಯೋಗ ಮಾಡೋದಕ್ಕೆ ಜಾಗ್ರತೆ ಮೂಡಿಸಿದ್ರಿ ನೀವು ಅಂದೇಳಿ ನಾನು ತಿಳ್ಕೊಂಡಂಥದ್ದು.